ಹಾ ಓಡು ಓಡು ಓಡ, ಹೊಡಿಯಂಗ ಹೊಡಿ ಹೊಡಿ ಓಡ್ ಹೊಡಿ, ಚಾಕಾಕ ಚಾಕಾಕ. ಜಸ್ಟ್ ಮಿಸ್ ಹುಸ್ಸೊಳ ಮಗ ಉಳ್ದ ನೋಡು. ಸಟ್ ಹೊಡಿ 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 ಚಾಕಾಕ.
ಯಾಕ್ಲಿ ಏನಾತ? ಯಾಕೆ ಹೋಗೋಳಾಗತ್ತಿ?
ನಿಂದೇನೋ ಮಾರಾಯ ಪಿಕ್ಚರ್ ನೋಡಾತಿನ್ಲ, ನನ್ ಮರ್ಜಿ ಏನಾರ ಮಾಡ್ತೇನ.
ಏನ ಏ ಕುಂತಲ್ಲೇ ಹೋಗ, ಹೊರಗೆ ಹೋಗಿ ಹೋಗೋಗ ನಾಟಕ ಮಾಡತ್ತೀನಿ ಇಲ್ಲಿ ಕುಂತೆ.
ಆಯ್ತು ಸುಮ್ ಕುಂದಿರ್ತೀನಿ. ಅಣ್ಣ ಅಂತ ಅಣ್ಣ ಮನ್ಯಾಗ ಕುಂತ್ ಕುಂತ್ ತಿಂದ್ ತಿಂದು ಎಮ್ಮೆ ಹಂಗ ಎಮ್ಮೆ ಆದಂಗ ಆಗ್ಯಾನ. ಕೆಲ್ಸಕ್ಕೆ ಹೋಗಲ್ಲ ಎಲ್ಲ ಹುಸ್ಸೊಳಕ ಪುಕ್ಷಟ್ಟಿ ತಿಂತಾನ, ಪಿಕ್ಚರ್ ನೋಡಕ್ಕೂ ಕೊಡವಲ್ಲ.
ಬಂದೇನಪ್ಪ?
ಬ ಅಲ್ಲ, ಮಾಡಕ್ ಕೆಲಸ ಏನಿಲ್ಲ ಅಂದ್ರೆ ನಿಮ್ಮಿಬ್ಬರಿಗೆ ಏನದಿರ್ಲಿ ನೀವು ನೋಡಕ್ ಕಡರ ಒಂದೊಂದು ಓಣಿಗೆ ಹಾಕಿರ್ಲಿ ನೀವು.
ಎಲ್ಲಿ ಹೋಗಿದ್ದಿ?
ಹಾ ದುಡಿರ್ಲಿ, ನನಗತ್ತೆ ಕಷ್ಟ ಪಡ್ರಿ. ಆ ಟಿವಿ ನೋಡಿದ್ರೆ ಮತ್ತೆ ಒಂದ್ ರೂಪಾಯಿ ಕೊಡ್ತಾರ ಅವ್ರು ಯಾರ? ನಾನು ನೋಡ್ರಿ, ನಾನು ನೋಡಿ ಕಲೀರಿ. ಹಾ ಕರೆಂಟ್ ಬಿಲ್, ಲೈಟಿನ ಬಿಲ್, ಈ ಮನಿ ಕಟ್ಟಿಸ್ದವ ನಾನು.
ಹಾ ಏನ್ ಹೇಳಿದಪ್ಪ? ಇನ್ನೊಂದ್ಸಲ ಹೇಳ.
ಹಾ ಭಾಡ್ಯಾನ್ ಮಗನ ನೀ ಗಡ್ಸಿ ಮನಿ ನಮ್ಮ ಅಪ್ಪ ಕಡ್ಸಾನೆ. ಆಗಂಟೆ ಅಲ್ಲಿ ಹೋಗಿದ್ದೇನೆ, ಈಗ ಬಂದ ಹೇಳತ್ತ ನೀವು.
ನಾನು ಇಲ್ಲ ಸಣ್ಣದೊಂದು ಮೀಟಿಂಗ್ ಇತ್ತು, ಕ್ರಿಕೆಟ್ ಮ್ಯಾಚ್. ಐದು ಮ್ಯಾಚ್ನ್ಯಾಗ ಮೂರು ಮ್ಯಾಚ್ ಗೆದ್ದೇವಿ, ಎರಡು ಮ್ಯಾಚ್ ಸೋತೇವಿ. ಹ್ಞೂ ನಾಳೆ ಐತೆ ನೋಡು, ಹತ್ತತ್ತು ರೂಪಾಯಿ ಮ್ಯಾಚ್ ಆಡತ್ತೇವಿ. ಬರ್ತೀನಿ ನೀನು? ಏನೋ ಬರ್ತೀನಿ. ಏ ಹೌದ್ಲೇ, ನೀ ಯಾರು ಬೈದಿಲ್ಲ ನೀ? ಏನಂದಿಲ್ಲ ನೀನು? ನನ್ನ ನನ್ನ ಅಣ್ಣ ಅಣ್ಣಗ ಬೈತೆ.
ಏ
ಏ ನಮ್ಮ ಅಸ್ತೆ ಕರ್ದ ಪಾಲ್ ತಗೋರು ಅಣ್ಣ ಸರಿ.
ಮಾಡ್ತೀನಿ ಇನ್ನೊಂದ್ಸಲ ಮಾಡ್ತೀನಿ. ಮಾಡಿ ಕೊಡ್ತಾ ಇದ್ದೆ ನಾನು ಹೇಳ್ರಿ.
ಬುಲ್ಡೋಸರ್ ಆದಂಗ ಆತೋದಿಲ್ಲ, ರೋಲರ್ ಗಾಡಿ ಇದ್ದಂಗ ಅದಾನಲ್ಲಿ ಅವ. ಅಲ್ಲಿ ನಮ್ ಕೂಡ
ಯಾಕೆ ಜಗಳ ಮಾಡಾಕ್ತೀರಿ ನೀವು ಇಬ್ರು? ಇದು ಗೊತ್ತಾಗಿಲ್ಲ ನನಗೆ.
ನಮ್ ಕೂಡ ಊಟ ಮಾಡ್ತಾನ, ನಮ್ ಕೂಡ ತಿಂತಾನೆ, ಯಾವ ಮನೆ ಅದಾನಲ್ಲಿ ಅವ?
ನಡ್ರಿ ಕುಂದ್ರ ನಡ್ರಿ. ಈಗ ಇನ್ನೊಂದ್ಸಲ ಜಗಳ ಮಾಡಿದ್ರೆ ಐತಿ ನಂಗೆ.
ಇಲ್ಲಿ ನೋಡಿಲ್ಲ, ಇದೊಂದ್ಸಲ ಮುಟ್ಟಿರಿ ನನ್ನ. ಇನ್ನೊಮ್ಮೆ ಮುಟ್ಟಿರ್ಲ ನೀವು ಅಪ್ಪಿಲ್ಲ ಅಂತ ಹೊಡಿತೀರ ಅಲ್ಲೇ ಅಪ್ಪರ್ಲಿ ಹೇಳ್ತಾನೆ.
ನಿಮ್ಮವ್ರು ತಿಂದು ತಿಂದ ಹಂದಿ ಆದಂಗ ಆಗಿರಿ. ಲಾಸ್ಟ್ದವ ಅದೇನಂತಂದ ಇವಂತ್ರು ಮೋಟ್ಯ ಎದಿ ಮ್ಯಾಲ ಕೈ ಇಟ್ಟ ಪಾ. ಇವ್ ಹೊಡ್ದ ಐತ್ರಲಿ ನಿಮ್ಗ ಎಲ್ಲಾರು ಐತಿ.
ಹಾ ನಾಯಿಗೈತೆ ಕಚ್ಚಾಡೋದು ಬಿಡ, ಅದೆಲ್ಲ ಹೋಗ್ಲಿ ಬಿಡ್ರಿ. ಈಗ ಹೊರಗೆ ಒಟ್ಟ ಗೊತ್ತಾಗ್ಬಾರ್ದ ಇದೆಲ್ಲ, ಹೊರಗೆ ಗೊತ್ತಾದ್ರ
ಹ್ಞೂ ನಾನು ಅದ ಹೇಳಾಕ್ತೀನಿ, ಯಾರು ಗೊತ್ತಾಗ್ಬಾರ್ದು ನಾವು ಮೂರು ಅಣ್ಣ ತಮ್ಮರು ಜಗಳ ಮಾಡುವ ಅಂತ ನಿಂಗೂ ಹೇಳಾಕ್ತೀನಿ ಗಿಡ್ಯ.
ಹೊರಗೆ.
ಎದಿ ಮ್ಯಾಲ ಕೈ ಇಟ್ಟಿ
ಏಯ್
ಸುಮ್ಗುದಾರ ಈಗ
ತಂಗಿ ಚಾ ತೊಂಬ ಒಂದಿಟ್ಟ, ಇವ್ರಿಬ್ರು ತರ ಕೊಡು ನಂಗೆ ಒಬ್ಬಂಗ ತೊಂಬ.
ನಂಗೂ ತಂಬ.
ಒಂದ್ ಕೆಲಸ ಮಾಡ್ತಂಗಿ ಹಂಗ ಒಂದ್ ನಾಲ್ಕೈದು ಬಿಸ್ಕಿಟ್ ತಗೊಂಬಾ.
ಇವಂಗ ಬಕೆಟ್ ತಂದು ನೋಡಿ ಇವಂಗ ಚಾ ಏನ್ ಬೇಡ.
ಹಾ, ಏನ ಚಾ ಬೇಕ?
ಯಪ್ಪ, ನಿಮ್ಮವ್ರ ಮೂರು ಮಂದಿ ಕೂಡ ಸಾಯಿಸ್ಬಿಡ್ರಿ. ಸಣ್ಣವದೇನಿ, ಒಂದ್ ಸ್ವಲ್ಪ ಮರ್ಯಾದೆ ಕೊಡ್ಬೇಕಂತ ಏನು ಬುದ್ಧಿನೇ ಇಲ್ಲ ನಿಮ್ಗ. ಅಪ್ಪ ಬರ್ಲಿ ತಡಿ, ನಿಮ್ ಮೂರು ಮಂದಿ ಹೇಳಿ ಓಡಿಸ್ತೀನಿ.
ತಂಗಿ ನಾಳೆ ಬರ್ತಡೇ ಐತಿ ನಿಂದ, ಹೇಗೆ ಬೇಕಂದ್ರೆ ಚಾ ತಗೊಂಡ್ ಬರ್ಬೇಕು. ಹ್ಞೂ ಗಿಫ್ಟನ್ನು ತರ್ತೀನಿ. ಹಾಂ ಹೋಗಿ ತೊಗೊಂಬಾ.
ನಾಳೆ ತರ್ತಿ?
ಹಾಂ ತಗೊಂಡ್ ಬರ್ತೀನಿ ತಗೋ.
ಚಾ ತಗೊಂಬರ್ತೇನೆ ತಡಿ.
ಹಾಂ
ಈ ಮನ್ಯಾಗ ನನಗೆ ಮರ್ಯಾದೆನೇ ಇಲ್ಲ, ಈ ಮನ್ಯಾಗ ನನಗೆ ಗೌ ಗೌರವನೇ ಇಲ್ಲ, ಆ ನನಗೆ ಯೋಗ್ಯತೆನೇ ಇಲ್ಲ ಈ ಮನ್ಯಾಗ ಇರಕ್ಕ. ನನ್ನ ಮಾತು ಯಾರು ಕೇಳವಲ್ರಿ ನೀವು. ನನಗೆ ಕಿಮ್ಮತ್ತಿಲ್ಲ, ನನಗೆ ನ್ಯಾಯನೇ ಇಲ್ಲ.
ನಿಂಗ ಅದು ಇಲ್ಲ ಇದು ಇಲ್ಲ,
ಏನದು
ಮಾನ
ನಿನಗೆ ಮೂರಿಲ್ಲ ಮತ್ತ ಮಾನ ಮರ್ಯಾದೆ.
ನಿನಗೂ ಇಲ್ಲ.
ಅಣ್ಣ, ನಿನ್ ಸಲುವಾಗಿ ಸ್ಪೆಷಲ್ ತಂದೇನ್ ಬಿಸ್ಕಿಟ್, ನಾಳೆ ನೆನ್ಪೈತಲ್ಲ?
ಟೆನ್ಷನ್ ತಗೋಬಿಡಾವಿ, ನಿಂಗೆ ತರ್ತೀನಿ ನಾ ನಾಳೆ.
ಹಾ.
ಹ್ಞೂ ಹಾಂ ಹೇ
ಬಿಸ್ಕಿಟ್ ನಮಗ ತಂಗಿ, ನಮಗ ಬಿಸ್ಕಿಟ್.
ಏ, ಅವನ್ಗಷ್ಟ ಅದ.
ನಾವೇನ್ ಮನುಷ್ಯಾರಲ್ಲ, ನಾವೇನ್ ನಾಯೇನ್ ನಾವೇ?
ನಾವ್ ನಾಯಿಗಳ ಏ ಅವ ನಾಯಿ ಇಲ್ಲ, ಅದಕ್ಕೆ ಬಿಸ್ಕಿಟ್ ಕೊಟ್ರ ಅವ್ನಿಗೆ.
ಏ ನಿಂದಾರ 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 ಹೌದೇನ? ನೀವೊಂದು ನೀವೊಂದು ತಗೋರಿ, ನೀವೊಂದು ಈಗ ಇಬ್ರು ನಾಯಿ ಅದ್ರಿಲ್ಲ ಸುಮ್ಕ ತಿನ್ರಿ,
ಹಾ ಕೊಡ್ರಿ ಕೊಡ್ರಿ. ಒಂದ್ ಇಲ್ಲ ಇಲ್ಲ ಒಂದ್
ಒಂದ್ರ ಸಿಕ್ತಲ್ಲ ನಾಯಿ ಅಂದಿದ್ದಕ್ಕೆ.
ಸುಮ್ಕ ತಿನ್ರಿ ಈಗ. ಏನಪ್ಪ ಇದು ಅಪ್ಪದ ಫೋನ್ ಬಂದೈತಿ. ಹಾಂ ಅಪ್ಪಾರ ಫೋನ್ ಮಾಡ್ಯಾರ ನೋಡ್ರಿ.
ಏಯ್ ಏಯ್ ಏನು
ವಿಡಿಯೋ ಕಾಲ.
ಹೇಳಿ
ಹೇಳಕ್ಕವಳ ಒಂದ್ ಎಲ್ಲ ಚಂದ ಇದೆ ಅಂತ ಹೇಳ. ಏನ್ರ ಅಂದಿ ಚಸ್ಮಾ ನೋಡ್ತೀನಿ.
ನಂಗೆ ಗೊತ್ತೈತಿ, ಸುಮ್ಕುಂದಾರ.
ವಿಡಿಯೋ ಕಾಲ್ ಮಾಡ್ಯಾನ, ವಿಡಿಯೋ ಕಾಲ್ ಫೋನ್.
ಹಲೋ ಹಾಂಪ, ಹಾಂ ಮೂರು ಮಂದಿ ಇಲ್ಲೇ ಅದೀವಿ. ಹಾಂಪ, ಹಾಂ ಹಾಂ ಏನು ಜಗಳ ಮಾಡಾಕ್ತಿಲ್ಲ, ಕುಂತೀವಿ ಸುಮ್ಕ. ಹ್ಞೂ ಈಗ ಚಾ ಕುಡ್ದೀವಿ. ಹಾಂ ತಂಗಿಗೆ ಹಾಂ ಹೇಳ್ತೀನಿ. ತಂಗಿ ತಗೋ, ಅಪ್ಪ ಮಾತಾಡ್ತಾನಂತೆ, ಬಾ ಲಘು.
ಅಪ್ಪ ಹಚ್ಚಾರ?
ಹಾಂ ತಗೋ ಮಾತಾಡ.
ಕೊಡ್ ಕೊಡ್ ಕೊಡ್.
ಹಲೋ ಅಪ್ಪ, ಬರುವಾಗ ನನ್ಗೆ ಒಂದು ಡ್ರೆಸ್ ತಗೊಂಬ. ಹಾಂ ಅಪ್ಪ, ಒಂದು ಚಾಕ್ಲೇಟ್ನು ತಗೊಂಬ. ಹಾಂ, ಅದು ತಗೋ, ಇಡ್ತೇನೆ.
ಏ ನಿಮ್ಮ ಅವನ ಬಾಯ್ ಬಾಯ್ ಇಲ್ಲಿ ನೋಡಿಲ್, ಯಾರ ಕಪಾಟ ಒಳಗ್ ಪೂರಾ ತುಂಬ್ಯಾವ. ನಮ್ಮ ನೋಡಿಲ್, ಒಂದ್ ಕಪಾಟದಾಗ ಮೂರ್ ಮಂದಿ. ಇನ್ನೂ ಡ್ರೆಸ್ ಬೇಕಂತಿ? ಎಟ್ರ ಬೇಕು ನಿಂಗ್ ಡ್ರೆಸ್?
ನನ್ನ ಮರ್ಜಿ, ನಾನು ಎಷ್ಟು ಬೇಕಾದ್ರೂ ತಗೋತೇನೆ. ನಮ್ಮ ಅಪ್ಪ ಕೊಡ್ಸಾತಾರೆ, ನಿನಗೆ ಎದಕ್ ಬೇಕಾ?
ತಂಗಿಗೆ ಅಪ್ಪ ಯಾರ್ ಜೋಡಿ ಡ್ರೆಸ್ ಕೊಡ್ಸತಾನೆ? ಅಪ್ಪ
ಒಂದ್ ಚಡ್ಡಿ ತಂದು ಕೊಡುವಲ್ಲ, ಊಟ ಬೆಳ್ದಾಗಿತ್ಲೇ ನಾವು.
ನಮ್ಗೇನು ಕೊಡಿಸ್ತಾನೋ ನಮ್ಮಪ್ಪ ಏನ, ಅಕ್ಕಿಗೆ ನೋಡಿ ಡ್ರೆಸ್ ಏನ್ ಕೇಳ್ತಾಳ ಅದೆಲ್ಲ ಕೊಡಿಸ್ತಾನ. ಏನು ಕೊಡಿಸ್ತಾನೆ, ಯಾವಾಗ ಕೊಡಿಸ್ತಾನೆ ಯಾವಾಗ ಗೊತ್ತು.
ಏನಾತ್ಲಿ, ತಲೆ ಕೆಡ್ಸೋಕ್ ಹೋಗ್ಬೇಡ. ಈಗ ದೀಪಾವಳಿ ಬರಾತೈತಿ, ಅಪ್ಪ ಎಲ್ಲರಿಗೂ ಒಂದೊಂದು ದುಡಿ ಕೊಡಿಸ್ತಾನ. ಯಾಕೆ ಟೆನ್ಷನ್? ಹೋಗಿ ರೂಮ್ನಾಗ ಹೋಗಿ ಮಕ್ಕೋಗ್.
ಕೊಡ್ಲಿಕ್ಕಂದ್ರ ಅವನ್ನೆಲ್ಲ ಅದಾವ, ಅವ್ನ ಅರ್ಧ ಅರ್ಧ ನಾವ ಹೊಲಸ್ಕೊಳಲ್ಲ ಇಬ್ರು. ಹೋಗ್ ಮಕ್ಕೋಗು.
ನೋವನ ನಮ್ಮಪ್ಪ ಮನಿ ಕಟ್ಟಿಸಿ ದೊಡ್ಡ ತಪ್ಪು ಮಾಡ್ಬಿಟ್ಟಾನ. ಒಂದೇಕ ಹಳೆ ಮನ್ಯಾಗಿದ್ದಾಗ ಎಲ್ಲಾರು ಒಂದ ಕಡೆ ಕೂಡಿ ಮಕ್ಕೊಂತಿದ್ವಿ. ಈಗ ಭಾಡ್ಯಾನ್ ಮಕ್ಕಳು ಎಲ್ಲಾರು ಒಂದೊಂದ್ ಕಡೆ ಹೊಂಟ್ರ, ಯಾರು ಕೂಡೇ ಮಕ್ಕೊಂಗಿಲ್ಲ. ನಾನು ನಾನು ನನ್ನ ರೂಮಿಗೆ ಹೋಗ್ತೇನೆ.